ಅದರದ್ದು ಏಳು ಮೂರು ಇಪ್ಪತ್ತೊಂದು ಸಾವಿರ ರೂಪಾಯಿ ಪ್ರತಿ ಏಳು ತಿಂಗಳಿಗೊಮ್ಮೆ ನೀವು ಕೇವಲ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ರೂಪಾಯಿ ಒಂದು ಆಡಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆದಾಯ ನಾನು ಕನಿಷ್ಠ ಪಕ್ಷ ಅಂತಂದ್ರೆ ಈಗ ಇಪ್ಪತ್ತು ನಲ್ವತ್ತು ಮರಿ ಅಂತಂದ್ರೆ ನಾಲ್ಕಾರು ಇಪ್ಪತ್ನಾಲ್ಕು ಒಂದು ಮೂರು ಲಕ್ಷ ತನಕ ಆದಾಯ ಬರುತ್ತೆ. ಮತ್ತು ಲೇಬರ್ ಹಚ್ಚಿ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಏನು ಆದಾಯ ಉಳಿಯೋದಿಲ್ಲ ಸರ್. ಅದಕ್ಕೆ ನೀವು ಮಾಡೋದಾದ್ರೆ ಈ ಥರದ ಅಟ್ಟದ ಮಾದರಿಗಳು ಮಾಡಿಕೊಂಡು ಸಣ್ಣ ಪ್ರಮಾಣದ ನಿಮ್ಮ ಬಿಡುವಿನ ಟೈಮ್ನಾಗ ಮಾಡ್ಬೋದು. ಇದನ್ನೇನು ನೀವು ಟೈಮ್ ಫುಲ್ ಟೈಮ್ ಇದಕ್ಕೆ ಮೀಸಲ ಇಡೋ ಅವಶ್ಯಕತೆ ಇಲ್ಲ. ಒಂದು ಹತ್ತರಿಂದ ಹದಿನೈದು ಲಕ್ಷ ಬಂತು, ಇದ್ದದ್ದು ಆರ್ಥಿಕತೆ ಏನೆಲ್ಲ ನಾನು ನಿವಾರಿಸ್ಕೊಂಡು ಹದಿನೈದು ಸಾವಿರ ಹದಿನೈದು ಲಕ್ಷ ಹದಿನೈದು ಲಕ್ಷ ಆದಾಯ ಬಂತು ನನಗೆ.
ನೂರು ಕುರಿಯಿಂದ ಹತ್ತರಿಂದ ಹದಿನೈದು ಲಕ್ಷ, ಹದಿನೈದು ಲಕ್ಷ ಬಂದಿರೋ ಸರ್. ಹ್ಞೂ ಹ್ಞೂ
ನಾನೇನು ಎಲ್ಲೂ ಕೊಂಡ್ಕೊಂಡಿದ್ದಲ್ಲ, ಅದು ನಮ್ಮಲ್ಲೇ ಹುಟ್ಟಿದ್ದು ಇದು. ನೀವು ಕನಿಷ್ಠ ಒಂದು ಒಂದೂವರೆ ಲಕ್ಷ ರೂಪಾಯಿದಾಗ ಹತ್ತು ಕುರಿಗಳನ್ನ ಸಾಕ್ಲಿಕ್ಕೆ ಅಥವಾ ಆಡ್ ಮಾಡಿದ್ರೆ ನೀವು ತುಂಬಾ ಲಾಭದಾಯಕ. ನೀವು ಎಲ್ಲಿ ನೀರು ಬೇಕಾಕವು ಈಸಿಯಾಗಿ ಇಲ್ಲಿ ಹಾಕ್ಬೋದು ಸರ್. ಇಷ್ಟು ನೀವು ಇಲ್ಲೇ ನೀರು ಬಿಟ್ಕೋಬೋದು, ಅಂದ್ರೆ ಕೆಲಸ ಈಸಿ ಮಾಡ್ಕೋಬೋದು ಸರ್.
ಹಾಂ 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 ಅಂದರೆ ಹ್ಞೂ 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 ಹೊರಗಡೆಯಿಂದನೇ ಪೈಪ್ ಕಲೆಕ್ಷನ್ ತೊಗೊಂಬಿಟ್ಟಿದ್ದಾರೆ.
ಹಾಂ, ಕನೆಕ್ಷನ್ ಇಲ್ಲೇ ಒಳಗಡೆನೆ ಎಲ್ಲ ಪೈಪ್ಲೈನ್ ಇದೆ ಸರ್ ಅದು.
ಹಾಂ ಹಾಂ
ಇಲ್ಲೇ ಹಾಕೋಬೋದು. ಇದು ಒಂದು ಕಂಪಾರ್ಟ್ಮೆಂಟು. ಯಾವ ಪ್ರೆಗ್ನೆಂಟ್ ಇರ್ತಕ್ಕಂಥ ಕುರಿಗಳನ್ನು ತುಂಬ ನಿರೀಕ್ಷಿತ ಹೆರಿಗೆ ದಿನಾಂಕ ಇದ್ದಾಗ ಅವನ್ ತಂದು ಇಲ್ಲಿ ಹಾಕೊಂತೀವಿ ಸರ್.
ಹಾಂ ಹಾಂ ಇಲ್ಲಿ ಹಾಕೊಂಬಿಡ್ತೀರಾ ಸರ್?
ಇಲ್ಲಿ ಡೆಲಿವರಿ ಆದ್ಮೇಲೆ ಒಂದು ಎರಡು ಮೂರು ದಿನ ಅವಕ್ಕೆ ಕೇರ್ ತೊಗೊಂಡು ಆಮೇಲೆ ಮತ್ತೆ ಆಟಕ್ಕೆ ಹತ್ತಿಸ್ಬಿಡ್ತೀವಿ.
ಮತ್ತೆ ಈ ಕಡೆ ಬಿಟ್ಬಿಡ್ತೀರಾ ಸರ್. ಈಗ ಇವೆಲ್ಲ ಉಸ್ಮಾನಾಬಾದಿನ ಸರ್ ಇವು?
ಉಸ್ಮಾನಾಬಾದಿ ಸರ್ ಇದು ನಮ್ದು ಹೋತಾ ಇದೆ, ಅದರದ್ದು ಮೇಲಿದು ನೀರು ಕುಡಿಯಾಗತ್ತಂತ ಹೇಳಿ ಸರ್.
ಹಾಂ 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 ಸರ್. ಹಾಂ ಹಾಂ ಸರ್. ಹ್ಞೂ ಹ್ಞೂ
ಎಪ್ಪತ್ತು ಕೆ ಜಿ ತೂಕ ಬರ್ತಂತ ಸರ್, ಎಪ್ಪತ್ತು ಕೆ ಜಿ ತೂಕ ಬರ್ತದೆ ಸರ್.
ಇದು ಎಪ್ಪತ್ತು ಕೆ ಜಿ ತೂಕ ಬರುತ್ತೆ ಸರ್ ಇದು. ಹಾಂ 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 ಸರ್. ಇದ್ರ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ ಸರ್ ಇದ್ರದ್ದು?
ಏನಿಲ್ಲ ಸರ್, ಇವಕ್ಕೆ ಏನು ಕುರಿಗಳಿಗೆ ಏನು ಆಹಾರ ಕೊಡ್ತೀವಿ ಸೇಮ್, ನಾವು ಯಾವುದಕ್ಕೂ ಚೇಂಜ್ ಮಾಡಲ್ಲ.
ಹ್ಞೂ ಹ್ಞೂ
ಸೇಮ್ ಈ ಕುರಿಗಳಿಗೆ ಏನು ಮೇಂಟೈನ್ ಮಾಡ್ತೀವಿ. ಮರಿ ನೋಡಿ ಸರ್ ನಮ್ಗೆ ಹೆಂಗೆ ಹೆಲ್ದಿ ಅದು.
ಹ್ಞೂ
ಇವೆಲ್ಲ ಉಸ್ಮಾನಾಬಾದಿ ಮರಿ ಸರ್.
ಇವೆಲ್ಲ ಉಸ್ಮಾನಾಬಾದಿ ಮರಿಗಳು ಸರ್.
ಮೊನ್ನೆ ಒಂದು ಇಪ್ಪತ್ತು ಮರಿ ಮಾರಿವಿ ಸರ್. ಈಗ ನೆಕ್ಸ್ಟ್ ಇದ್ರದ್ದು ಇನ್ನೊಂದು ಉಸ್ಮಾನಾಬಾದಿದು ವಿಶೇಷತೆ ಅಂತಂದ್ರೆ ಪ್ರತಿ ಏಳು ತಿಂಗಳಿಗೊಮ್ಮೆ ಮರಿ ಹಾಕುತ್ತೆ ಸರ್.
ಹಾಂ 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 ಸರ್. ಪ್ರತಿ ಏಳು ತಿಂಗಳಿಗೂ ಮರಿ.
ಏಳು ತಿಂಗಳಿಗೊಮ್ಮೆ ಎರಡು ಮೂರು.
ಹಾಂ,
ನಮ್ಮ ರೈತರಿಗೆಲ್ಲ ನಮ್ಮ ಸ್ಥಳೀಯವಾಗಿ ಉತ್ತರ ಕರ್ನಾಟಕ ಭಾಗದವರಿಗೆ ತುಂಬಾ ಪರಿಚಯ ಇರತಕ್ಕಂಥ ತಳಿ ಇದು.
ಎರಡು ಮೂರು ಹಾಕ್ಬಿಡುತ್ತೆ ಸರ್.
ಎರಡು ಮೂರು ಮರಿ ಕೊಡುತ್ತೆ.
ಅಂದರೆ ನಮ್ಗೆ ಒಂದು ವರ್ಷಕ್ಕೆ
ಕನಿಷ್ಠ ಅಂತಂದ್ರೆ ಏಳು ಸಾವಿರ ರೂಪಾಯಿ ಒಂದ್ ಮರಿ ಮಾರ್ತಾವು. ಇಲ್ಲೇ ಲೋಕಲನ್ನ ನಿಮ್ಮ ಶೆಡ್ಡಿಗೆ ಬಂದ ಒಯ್ತಾರೆ.
ಏಳು ಸಾವಿರ ರೂಪಾಯಿ ಒಂದು ಲೋಕಲ್ಲೇ. ಹಾಂ ಹಾಂ ಹಾಂ
ಅದ್ರದ್ದು ಏಳು ಮೂರು ಇಪ್ಪತ್ತೊಂದು ಸಾವಿರ ರೂಪಾಯಿ ಪ್ರತಿ ಏಳು ತಿಂಗಳಿಗೊಮ್ಮೆ ನೀವು ಕೇವಲ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ರೂಪಾಯಿ ಒಂದು ಆಡಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇಪ್ಪತ್ತು ಸಾವಿರ ತಿಂಗಳ ಒಂದು ಆರು ತಿಂಗಳಿಗೊಮ್ಮೆ ದುಡಿತೈತೆ ಅದು.
ಆರು ತಿಂಗಳು ಒಂದು ಇಪ್ಪತ್ತು ಸಾವಿರ ಒಂದು ಇದರಿಂದ.
ಒಮ್ಮೆ ಆದಾಯ ಕೊಟ್ಕೊಂತ ಹೋಗುತ್ತೆ ಅದು.
ಹಾಂ ಹಾಂ ಹಾಂ
ಅಷ್ಟು ಚೆನ್ನಾಗಿರ್ತಕ್ಕಂಥ ತಳಿ. ನಾವು ಬೇರೆ ಬೇರೆ ಎಲ್ಲೆಲ್ಲೋ ಅದು ಇದು ಅಂತ ಹೇಳ ನೋಡ್ತೀವಿ, ಬಟ್ ನಮ್ಮಲ್ಲಿ ನೋಡಿ ಸರ್ ನಮ್ಮ ಮರಿ ಎಲ್ಲ ಹೆಂಗೈತಿ.
ಹೌದು ಹೌದು ಹೌದು.
ಈಗ ನಮ್ಮ ಮೊನ್ನೆ ಆರು ಸಾವಿರದ ಐನೂರು ಕೇಳಿದ್ರೆ ನಾನು ಕೊಟ್ಟಿಲ್ಲ, ಇನ್ನೂ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಗಲಿ ಅಂತ ಬಿಟ್ಟಿನಿ ನಾನು.
ಹಾಂ, ಇದಕ್ಕೆ ಫುಡ್ ಯಾವ ಥರ ಸೇಮ್ ಇರುತ್ತಾ ಸರ್?
ಫು ಸೇಮ್ ಸರ್, ನಾವು ಕುರಿಗಳಿಗೆ ಏನು ಎಲ್ಲವಕ್ಕೂ ಏನು ಚೇಂಜ್ ಮಾಡಲ್ಲ. ನಾವು ಡಿವರ್ಮಿಂಗ್ ಮಾಡ್ತೀವಿ ಕಂಪಲ್ಸರಿ.
ಎಲ್ಲಕ್ಕೂ ಏನು ಚೇಂಜ್ ಮಾಡಲ್ಲ ಸರ್. ಹಾಂ ಹಾಂ ಡಿವಾರ್ಮಿಂಗ್ ಕಂಪಲ್ಸರಿ ಮಾಡಲೇಬೇಕಾ ಸರ್?
ಹೌದು, ಮಾಡ್ಲೇಬೇಕು ಸರ್. ಇಲ್ಲಕ್ಕಂತಂದ್ರೆ ವೇಟ್ ಗೇನ್ ಬರಲ್ಲ ಅವು.
ಹಾಂ ಹಾಂ
ನೀವು ಅದನ್ನ ಕೊಟ್ಟಿರ್ತಕ್ಕಂಥ ಆಹಾರ ಎಲ್ಲ ಜನ ತಿಂದಾಕ್ಬಿಡ್ತಾವೆ. ನೀವು ಡಿವರ್ಮಿಂಗ್ ಮಾಡಿದ್ರೆ ಎಲ್ಲ ಕುರಿಗಳು ಆಡು ತುಂಬಾ ಸೊಗಸಾಗಿ ತೂಕ ಬರುತ್ತೆ, ನೋಡಕ್ ಚೆನ್ನಾಗಿರ್ತಾವು ಮತ್ತು ಆರೋಗ್ಯಕರ ಇರ್ತಾವೆ ಸರ್. ಮತ್ತು ತಿಂದ ಆಹಾರ ಅವಕ್ಕನ ಸೇರುತ್ತೆ ದೇಹಕ್ಕೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಸುಮಾರು ಒಂದು ಇಪ್ಪತ್ತೊಂದು ಉಸ್ಮಾನಾಬಾದಿ ಇದೆ ಸರ್.
ಇಪ್ಪತ್ತೊಂದು ಉಸ್ಮಾನಾಬಾದಿ ಸರ್.
ಇಪ್ಪತ್ತೊಂದು ಉಸ್ಮಾನಾಬಾದಿ ಇದೆ ಸರ್.
ಹಾಂ ಹಾಂ ಹಾಂ.
ಅದರಿಂದ ಪ್ರತಿ ಎರಡು ಮರಿ ಅಂತಂದ್ರೆ ನೀವೇನು ನಲ್ವತ್ತ ನಾಲ್ಕು ನಲ್ವತ್ತೈದು ಮರಿ ಬಂದ ಬರ್ತದೆ ನನಗೆ
ಈಗ ನಾನು ಉಸ್ಮಾನಾಬಾದಿಗೆ ಇದರಿಂದ ನೀವು ಎಷ್ಟು ಅಮ್ ಆದಾಯ ತೊಗೊಳ್ತೀರಾ ಸರ್?
ಆದಾಯ. ನಾನು ಕನಿಷ್ಠ ಪಕ್ಷ ಅಂತಂದ್ರೆ ಈಗ ಇಪ್ಪತ್ತು ನಲ್ವತ್ತು ಮರಿ ಅಂತಂದ್ರೆ ನಾಲ್ಕಾರು ಇಪ್ಪತ್ನಾಲ್ಕು ಒಂದು ಮೂರು ಲಕ್ಷ ತನಕ ಆದಾಯ ಬರ್ತದೆ ಪ್ರತಿ ಏಳು ತಿಂಗಳಿಗೊಮ್ಮೆ ಸರ್.
ಮೂರು ಲಕ್ಷ ಒಂದು ಪ್ರತಿ ಏಳು ತಿಂಗಳಿಗೊಮ್ಮೆ ಮೂರು ಲಕ್ಷ ತೊಗೊತೀರಾ ಸರ್?
ಏಳು ತಿಂಗಳಿಗೊಮ್ಮೆ ಮೂರು ಲಕ್ಷ ಬರುತ್ತೆ ಸರ್.
ಹಾಂ ಹಾಂ ಹಾಂ.
ನಿಮ್ಗನ್ನ ಯಾರು ಮಾಡಿದ್ರು ಅದು ನಮ್ಮ ರೈತರಿಗೆ ಕೂಡ ಗೊತ್ತೈತೆ ಸರ್. ಐದರಿಂದ ಆರು ಸಾವಿರ ಅಂತೂ ಕನಿಷ್ಠ ಮಾರ್ತವೆ. ಆರು ಸಾವಿರ ಕನಿಷ್ಠ, ಐದೂವರೆ ಸಾವಿರ ಸರ್.
ಐದರಿಂದ ಆರು ಸಾವಿರ.
ಐದು ಸಾವಿರ ಎಲ್ಲಿಗೂ ಕೊಡೋದಿಲ್ಲ ಮರಿನ.
ಹ್ಞೂ ಹ್ಞೂ.
ಐದೂವರೆಯಿಂದ ಆರು ಸಾವಿರ ಸರ್. ಮೂರು ತಿಂಗಳು ಮೇಲ್ಪಟ್ಟಿತ್ತಂತ ಆರು ಸಾವಿರ ಆರೂವರೆ ಸಾವಿರ ಮಾರ್ತಾರೆ.
ಈ ಉಸ್ಮಾನಾಬಾದಿಗೆ ಮೇನ್ ಬರ್ತಕ್ಕಂಥ ಡಿಸೀ ಡಿಸೀಸಸ್ಸು?
ಡಿಸೀಸ್ ಅಂತ ಸಾಮಾನ್ಯವಾಗಿ ಎಲ್ಲ ಕಾಲ್ಬ್ಯಾನಿ ಬರ್ತಾರೆ, ಮತ್ತು ಈ ಥರ ನೆಗಡಿ ಕೆಮ್ಮು ಬರುತ್ತೆ, ಜ್ವರ ಬರ್ತಿರ್ತಾವೆ.
ಹಾಂ ಹಾಂ.
ಅವುಗಳನ್ನು ನಾವು ಏನು ಕುರಿಗಳಿಗೆ ಲಸಿಕೆ ಆಗನ್ನ ನಾನು ಏನು ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಅದೇನ ಇವಕ್ಕೂ ಕೂಡ E T B T H S P P R.
ಹ್ಞೂ ಹ್ಞೂ. E T ಮತ್ತು B T.
ಕೆಲವು ಮಂದಿ ಏನೋ ಇದನ್ನು ಸಿಫಾಕ್ ಹಾಕಿಸ್ತಾರಂತ, ನಾನು ಹಾಕ್ಸಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಸಿಫಾಕ್ಸ್ ಅಂತಂದ್ರೆ ಕು ಮೈಲಿ ಬೇನೆ ಅಂತ ಬರ್ತೈತೆ ಸರ್ ಅದು ಆ ಕುರಿಗಳಿಗೆ.
ಸಿಫೋಕ್ ಏನಕ್ಕೆ ಸರ್ ಅದು? ಹ್ಞೂ ಹ್ಞೂ
ಅದು ತುಂಬ ಮರಣಾಂತಿಕ ಕಾಯಿಲೆ ಆಗಿತ್ತಂತ, ಅದು ಎರಾಡಿಕೇಶನ್ ಆಗೈತೆ ಅಂತ ಹೇಳ್ತಾರೆ ನಮ್ಮ ಇಂಡಿಯಾದಲ್ಲಿ. ಹಿತ್ ಹಿಂಗಾಗಿ ಕಾಯಿಲೆ ಇಲ್ಲ, ಔಟ್ಬ್ರೇಕ್ ಏನಿಲ್ಲ, ಅದಕ್ಕೆ ಲಸಿಕೆ ಹಾಕೋದು ಅವಶ್ಯಕತೆ ಇಲ್ಲ ಅಂತ ನಮ್ಮ ಪಶು ವೈದ್ಯರು ಹೇಳಿದರು, ವೈದ್ಯಾಧಿಕಾರಿಗಳು. ಆ ಕಾರಣದಿಂದ ನಾನೇನು ಸಿಫಾಕ್ಸ್ ಕೊಡಿಸಿಲ್ಲ.
ಹ್ಞೂ.
ಕೊಡಿಸಿದ್ರು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಸರ್, ಬಟ್ ನಾನು ಕೊಡಿಸಿಲ್ಲ.
ಈ ಅಕಸ್ಮಾತ್ ಇದನ್ನು ನಾವು ಸಾಕಾಣಿಕೆ ಮಾಡಿದ್ರೆ, ನನಗೂ ಈಗ ಒಂದು ನಾಲ್ಕು ಹೆಣ್ಗುರಿ ಅಥವಾ ಒಂದು ಟಗರು ನಾನು ಸಾಕಾಣಿಕೆ ಮಾಡಿದ್ರೆ ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು ಹತ್ತರಿಂದ ಹನ್ನೆರಡು ಮರಿಗಳನ್ನ ನಾನು ಇದು ಮಾಡ್ಬೋದಾ ಸರ್?
ಹಾಂ ಸರ್, ಹಾಂ ನಿರೀಕ್ಷೆ ಮಾಡ್ಬೋದು ಸರ್. ನಾರಿ ಸುವರ್ಣ ತೊಗೊಂಡ್ರಿ ನೀವು.
ನಿರೀಕ್ಷೆ ಮಾಡ್ಬೋದಾ? ನಾರಿ ಸುವರ್ಣ ಇದರಿಂದ ಏನು ನಿರೀಕ್ಷೆ ಮಾಡ್ಬೋದು?
ಹಾಂ, ಆದ್ರೆ ನಮ್ಮ ನಮ್ಮ ಕುರಿ ಏನಂತಂದ್ರೆ ನಮ್ಮ ಅಮೀನಗಡ ವೈಟ್ ನಿಮ್ಮದು ಅದು ಏನಂತಂದ್ರೆ ವೇಟ್ ಏನು ಚೆನ್ನಾಗಿರುತ್ತೆ ಒಂದು, ಮತ್ತು ಎತ್ತರ ಬರುತ್ತೆ ನಮ್ಮ ಕುರಿ, ತುಂಬ ಹೈಟ್ ಇರುತ್ತೆ ಮತ್ತು ಹಾಲು ಇರುತ್ತೆ.
ಹ್ಞೂ ಹ್ಞೂ.
ಅದಕ್ಕೆ ತರಾವರಿ ಆಹಾರ ಬೇಕು. ನೀವು ಹೊರಗೆ ಗ್ರೇಜಿಂಗ್ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ಅಷ್ಟು ಸಮಯ ಇವತ್ತಿನ ಆಧುನಿಕ ಕಾಲದೊಳಗೆ ಯಾರಿಗೂ ಕೂಡ ಅಷ್ಟು ಸಿಗೋದಿಲ್ಲ.
ಹೌದೌದು.
ಮತ್ತು ಲೇಬರ್ ಹಚ್ಚಿ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಏನೂ ಆದಾಯ ಉಳಿಯೋದಿಲ್ಲ ಸರ್. ಅದಕ್ಕೆ ನೀವು ಮಾಡೋದಾದ್ರೆ ಈ ಥರದ ಅಟ್ಟದ ಮಾದರಿಗಳು ಮಾಡಿಕೊಂಡು ಸಣ್ಣ ಪ್ರಮಾಣದ ನೀವು ಬಿಡುವಿನ ಟೈಮ್ನಾಗ ಮಾಡ್ಬೋದು. ಇದನ್ನೇನು ನೀವು ಟೈಮ್ ಫುಲ್ ಟೈಮ್ ಇದಕ್ಕೆ ಮೀಸಲ ಇಡೋ ಅವಶ್ಯಕತೆ ಇಲ್ಲ.
ಅದು ಯಾವುದು ಸರ್ ಟಗರ್ ಅದು?
ಇದರಲ್ಲಿ ಮಿಶ್ರಣ ಇದೆ ಸರ್. ಅದರಲ್ಲಿ ಮೇ ಮೇನ್ಲಿ ಇದ್ರೊಳಗೆ ಏನಂತಂದ್ರೆ ನಮ್ಮ ಅಮೀನಗಡ ವೈಟ್ ತುಂಬ ಇದೆ ಸರ್.
ಮಿಶ್ರಣ ಸರ್ ಅದು.
ಅದರಲ್ಲಿ ಒಂದು ಏಳು ಮಾತ್ರ ನಾರಿ ಸುವರ್ಣ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದು ಅದು ತ ತಳಿ ಸಂವರ್ಧನೆ ಕೇಳಿದ್ರು ಕೊಡ್ತೀನಿ ನಾನು, ತಳಿ ಸಂವರ್ಧನೆ ಕೊಡ್ತೀನಿ ನಾನು.
ಹಾಂ ಹಾಂ. ಅದು ತಳಿ ಸಂವರ್ಧನೆ ಮಾಡ್ತಿದೆ ಸರ್.
ಮತ್ತು ಈ ಥರದ್ದು ಏನು ನಾನು ಹೇಳಿದ್ನಲ್ಲ ಸರ್, ಮತ್ತು ಮಾಂಸಕ್ಕಾಗೇನು ಯಾರಾದರೂ ತೊಗೊಳೋರಿದ್ರು ಕೊಡ್ತೀನಿ ನಾನು.
ಹ್ಞೂ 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 ಹ್ಞೂ.
ಈ ಥರ ಹಬ್ಬಕ್ಕಾಗೇ ಇಟ್ಟರು ಸರ್ ನಾನೀಗ.
ಈ ಮಾರ್ಕೆಟಿಂಗ್ ಯಾವ ಥರ ಮಾಡ್ತೀರಾ ಸರ್ ನೀವು?
ಮಾರ್ಕೆಟಿಂಗ್ ನನ್ನಲ್ಲೇನ ಹುಡ್ಕೊಂಬರ್ತಾರೆ ಸರ್ ಜನ.
ಹ್ಞೂ ಹ್ಞೂ.
ಅಂದ್ರೆ ಈಗಾಗಲೇ ನಾವು ತುಂಬ ಹತ್ತು ವರ್ಷದಿಂದ ಮಾಡಕತ್ತೀವಲ್ಲ, ಜನ ಕೇಳ್ಕೊಂಬರ್ತಾರೆ ಇಲ್ಲೇನ ನಮಗೆ ಕೊಡ್ರಿ ಅಂತೇಳಿ. ನನಗೆ ನಾನು ಇನ್ನೊಂದು ಏನಂತಂದ್ರೆ ಒಂದೊಂದು ಎರಡೆರಡು ಕೊಡೋದಿಲ್ಲ ನನಗೆ. ಯಾಕಂತಂದ್ರೆ ಆರ್ಥಿಕತೆಯನ್ನು ನಿವಾರಿಸ್ ಏನು ನಾನು ಮೇಂಟೈನ್ ಮಾಡಬೇಕಾಗಿರೋದ್ರಿಂದ ಆ ಹ್ಯೂಜ್ ನಂಬರಲ್ಲಿ ಕೊಡ್ತಿರ್ತೀನಿ ನಾನು, ಭಾಳ ದೊಡ್ಡ ಪ್ರಮಾಣದಲ್ಲಿ ಕೊಡ್ತೀನಿ ನಾನು.
ಯೂಸ್ ನಂಬರಲ್ಲಿ ಕೊಡ್ತಿತ್ತು. ಈಗ ನಾನೊಂದು
ಈಗ ಮೊನ್ನೆ ನೋಡಿ ಸರ್, ನಾನೊಂದು ಸುಮಾರು ನೂರು ಕುರಿಗಳನ್ನ ಮಾರಿದೆ, ಒಂದು ಹತ್ತರಿಂದ ಹದಿನೈದು ಲಕ್ಷ ಬಂತು. ಇದ್ದದ್ದು ಆರ್ಥಿಕತೆಯನ್ನೆಲ್ಲ ನಾನು ನಿವಾರಿಸ್ಕೊಂಡೆ.
ನೂರು ಕುರಿಂದ ಹತ್ತರಿಂದ ಹದಿನೈದು ಲಕ್ಷ ಹದಿನೈದು ಲಕ್ಷ ಬಂದಿರೋ ಸರ್.
ಹದಿನೈದು ಸಾವಿರ ಹದಿನೈದು ಲಕ್ಷ ಹದಿನೈದು ಲಕ್ಷ ಆದಾಯ ಬಂತು ನನಗೆ.
ಹ್ಞೂ ಹ್ಞೂ ಹ್ಞೂ.
ನಾನೇನು ಎಲ್ಲೂ ಕೊಂಡ್ಕೊಂಡಿದ್ದಲ್ಲ, ಅದು ನಮ್ಮಲ್ಲೇ ಹುಟ್ಟಿದ್ದು ಇದು. ಈ ಥರದ್ದೊಂದು ನಾನು ಬ್ಯಾಚ್ ಮಾರ್ತಿರ್ತೀನಿ ನಾನು.
ಸರ್, ಇನ್ನೊಂದು ನನಗೆ ಈಗ ಮೂಡ್ತಾ ಇರೋ ಪ್ರಶ್ನೆ, ಈಗ ನಾನು ಬಲ್ಕಾಗಿ ತಗೊಂಬಂದು ಸಾಕಾಣಿಕೆ ಮಾಡೋದು ಬೆಟ್ರಾ ಅಥವಾ ಇಲ್ಲೇ ಇಟ್ಕೊಂಡು?
ಹ್ಞೂ ಬ್ಯಾಡ್ ಸರ್, ಮೊದಲನೇದ್ದು ನೀವು ಎಕ್ಸ್ಪೀರಿಯನ್ಸ್ ಆಗಿ ಹೋಗ್ಬೇಕು. ನೀವು ನೀವು ಒಟ್ಟ ಮಾಡಿಲ್ಲ ಅಂತಂದ್ರೆ, ನಾವು ಏನಂತಂದ್ರೆ ನಮ್ಮ ತಂದೆಯವ್ರು ಮಾಡಿದಾಗ ಅವ್ರಿಗಿರ್ತಕ್ಕಂಥ ಅನುಭವ ನಮಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಸೊ ಸ್ಟಾರ್ಟ್ ಮಾಡಿದಾಗ ನೆಲದ ಮೇಲೆ ಮಾಡ್ಬೋದು, ಇದು ಸಿಮ್ ಸಿಂಪಲ್ ಸೆಡ್ ಮಾಡ್ಬೋದು, ಶೆಡ್ಡಿಗೆ ತುಂಬ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ ಅಂತ ನಾವು ಸಾಧಾರಣ ಆಗಿ ಹೊಂಟಿವಿ ನಾವು. ಬಟ್ ಅಲ್ಲಿ ತುಂಬ ಸಮಸ್ಯೆಗಳನ್ನ ಎದುರಿಸಿದ್ವಿ ನಾವು. ಏನಂತಂದ್ರೆ ನಾವು ಕೊಡ್ತಕ್ಕಂಥ ಆಹಾರದಲ್ಲಿ ಸಮಗ್ರತೆ ಇದ್ದಿಲ್ಲ. ಅಂದ್ರೆ ಸಮತೋಲನ ಆಹಾರ ಅಂತ ಹೇಳ್ತೀವಿ ನಾವು, total mix T M R ಅಂತ ಹೇಳ್ತಾರೆ ಅದಕ್ಕೆ, ಟೋಟಲ್ ಮಿಕ್ಸ್ ರೇಷನ್ ಅಂತೇಳಿ.
ಹೌದೌದು.
ಆ ಥರ ನಮಗೆ ಕೊಡೋಕ್ಕಾಗಲಿಲ್ಲ. ಯಾಕಂತಂದ್ರೆ ಕುರಿಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ, ಮತ್ತು ಶೆಡ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ, ಮತ್ತು ಲೇಬರಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಅದೆಲ್ಲ ಆಗಿ ನನಗೆ ಸರಿಯಾಗಿ ಆಗಲಿಲ್ಲ ಅದು. ಈಗ ತುಂಬ ಈ ಥರದ ಎಲಿವೇಟೆಡ್ ಶೆಡ್ ಹತ್ತದ ಮಾದರಿಯಲ್ಲಿ ಮಾಡಿದ ಮೇಲೆ ತುಂಬ ಆಳಂತೂ ತುಂಬ ನೀವು ನಂಬುವ ಅವಶ್ಯಕತೆ ಇಲ್ಲ, ಸ್ವತಃ ನೀವೇ ಮಾಡ್ಬೋದು.
ಹ್ಮ್ ಹ್ಮ್
ಒಟ್ಟು ಮತ್ತು ಸಾಕಷ್ಟು ಆಹಾರ ಸ್ವಾವಲಂಬನೆ ನಿಮ್ಮಲ್ಲೇ ಇದ್ದರೆ ಇನ್ನೂ ಹೆಚ್ಚಿನ ಲಾಭ ನೀವು ಪಡ್ಕೊತೀರಿ.
ಹ್ಮ್ ಹ್ಮ್ ಈಗ ಹೊರಗಡೆ
ನೀವು ಆಹಾರ ಸ್ವಾವಲಂಬನೆ ಇಲ್ಲ ಅಂತಂದ್ರೆ ನೀವು ಹೆಚ್ಚು ಖರ್ಚು ಮಾಡ್ಬೇಕಾಗುತ್ತೆ, ನಿಮ್ಗೆ ಉಳಿಯುವಂಥ ಬ ಸ್ವಲ್ಪ ಲಾಭ ಸ್ವಲ್ಪ ಕಡಿಮೆ ಆಗುತ್ತೆ.
ಹೌದೌದು. ಹ್ಮ್ ಹ್ಮ್
ಮತ್ತು ಇನ್ನೊಂದು ಏನಂತಂದ್ರೆ ಇವುಗಳ ಜೊತೆಗೆ ಇರೋದ್ರಿಂದ ಆಹ್ಲಾದಕರ ಜೀವನ ನೋಡ್ಬೋದು ನೀವು. ಮಕ್ಕಳು ಮಕ್ಕಳಿಗೆ ಎಲ್ಲ ಮರಿಗಳನ್ನ ನೋಡೋದ್ರಿಂದ ತುಂಬಾ ಖುಷಿ ಪಡ್ತಾರೆ.
ಇದ್ರ ಜೊತೆಗೆ ಹೌದೌದು.
ಜೀವನದಲ್ಲಿ ಮೊದಲನೇದು ನಾವು ಎಲ್ಲರೂ ಖುಷಿಗಾಗಿ ಬದುಕಕತ್ತಿರ್ತೀವಿ. ಇದು ನಿಮಗೊಂದು ಪಾರ್ಟ್ ಆಫ್ ಲೈಫ್ ಅಷ್ಟೇ. ಇದು ಕೃಷಿ ಅಂತಂದ್ರೆ ಇದ್ರೊಳಗೆ ಸಂಸ್ಕೃತಿ ಐತಿ. ನನ್ನ ಜೊತೆಗೆ ಇಲ್ಲಿ ಮಣ್ಣಿನ ಒಡನಾಟ, ಈ ನಿಸರ್ಗದ ಒಡನಾಟ.
ಹೌದು.
ಒಂದು ನಿಮ್ಗೆ ಇನ್ನೊಂದು ನಾನು ಶೇರ್ ಮಾಡಿಬಿಡ್ತೀನಿ. ನಾನು ನಿಸರ್ಗಿಕ ಕೃಷಿ ಅಥವಾ ಸಹಜ ಕೃಷಿ ಮಾಡಕತ್ತ ಮೇಲೆ ನೀವು ಬೆಳಗಿನ ಜಾವ ನಮ್ಮ ಹೊಲಕ್ಕೆ ಬಂದ್ರಂತಂದ್ರೆ ಸುಮಾರು ಒಂದು ನೂರು ನೂರ ಐವತ್ತು ನವಿಲುಗಳನ್ನು ನನ್ನ ಹೊಲದಲ್ಲಿ ನೋಡ್ಬೋದು.
ಹ್ಮ್
ನೂರು ನೂರ ಐವತ್ತು ನವಿಲು ಬಂದಿರ್ತಾವೆ. ನಿನ್ನೆ ಎಷ್ಟು ಮೋಡ ಕವಿದ ವಾತಾವರಣ ಇತ್ತು, ನವಿಲುಗಳು ತುಂಬಾ ರೆಕ್ಕೆ ತೆಗೆದು ತುಂಬಾ ಎಷ್ಟು ಸೊಗಸಾಗಿ ಅವುಗಳನ್ನ ನೋಡಿದ್ರೆ ನೀವು ಮತ್ತೆ ಎಲ್ಲಿ ಅರಣ್ಯಕ್ಕೆ ಹೋಗೋದು ಬೇಕಾಗಿಲ್ಲ. ಇದು ನಮ್ದು ನೋಡಿದ್ರೆ ಬಯಲು ಸೀಮೆ ಇದು. ಬೆಳಗ್ಗಿನ ನೋಡಿದ್ರೆ ಸುಮಾರು ಒಂದು ಸಾವಿರ ಗಿಳಿ ನನ್ನಲ್ಲಿ ಶೇಂಗಾ ಬೆಳೆಯಿಂದ ಉಳಿದಿರ್ತಕ್ಕಂಥ ಶೇಂಗಾ ಉಳ್ಕೊಂಡವು ಮಣ್ಣಲ್ಲಿ. ಅವನ್ ತಿನ್ನಾಕ ಸುಮಾರು ಸಾವಿರಾರು ಗಿಳಿ, ಒಂದು ಎರಡಲ್ಲ.
ಹ್ಮ್ ಹ್ಮ್
ನಾನು ಮತ್ತೇನು ಯಾರನ್ನೋ ಪ್ರಚೋದಿಸಕ್ಕಾಗಿ ಅಥವಾ ಮನವೊಲಿಸೋದಕ್ಕಾಗಿ ಮಾಡಿಲ್ಲ. ನೈಸರ್ಗಿಕ ಬದುಕಿಗೆ ಹೋಗಿನ ಅನ್ನೋ ಕಾರಣದಿಂದ ಅವು ನನಗೆ ತುಂಬಾ ಹತ್ತಿರ ಆಗ್ಯಾವ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್
ಬೆಳಗಿನ ಜಾವ ನೀವು ಅಷ್ಟೇ ಸುಮಾರು ಪಾರಿವಾಳಗಳು ಸಾವಿರಾರು ಪಾರ್ ಪಾರಿವಾಳ ಬರ್ತಾವು, ಬೆಳ್ಳಕ್ಕಿ ಬರ್ತಾವು. ಇಲ್ಲ, ಇದು ನಾವು ಡೌನ್ ಟು ಅರ್ತ್ ಅಂದ್ರೆ ಇದೆ. ನಾನು ಮತ್ತೆ ಸಹಜ ಬದುಕಿಗೆ ಹೋಗುದೇನೆ ಆ, ಈ ಸಾವಯವ ಕೃಷಿ ಅಷ್ಟೇ.
ಅಂದ್ರೆ ಸಾವಯವ ಮಾಡೋದಂದ್ರೆ ನಾನು ಬದುಕೋದಲ್ಲದೆ ನನ್ನ ಜೊತೆ ಇರ್ತಕ್ಕಂಥ ಸಹಚರನೂ ಬದುಕ್ಸೋದು.
ಇರ್ತಕ್ಕಂಥ ಪರಿಸರ ಮತ್ತು ನಿಸರ್ಗನು ಕೂಡ ಬದುಕಿಸ್ಬೇಕು ಅಂತ ಒಂದು ಆಸೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಏನಂತಂದ್ರೆ ಸರ್, ಕೃಷಿಯಲ್ಲಿ ಬರ್ತಕ್ಕಂಥ ಅಧಿಕ ವ್ಯಯನ ನೀವು ತುಂಬಾ ತಗ್ಗಿಸ್ಬೋದು ಇಲ್ಲಿ. ಆ ಇನ್ನೊಂದೇನಂತ ನಾವು ದುಡ್ಡು ಮಾಡ್ಬೇಕು ಅಂತ ಹೋದಾಗ ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗುತ್ತೆ ಹೇಳಕ್ಕಾಗೋದಿಲ್ಲ. ಅದು ನೀವು ಸಹಜವಾಗಿ ಬದುಕಿದ್ರೆ ತಾನು ಬದುಕಿಸುತ್ತೆ. ನಮ್ಮ ಕೃಷಿ ಒಳಗೆಲ್ಲ ನಮ್ಮ ತಂದೆಯವರೆಲ್ಲ ಹೇಳ್ತಿದ್ರು, ಮೂರು ಕೂರಿಗೆ ಅದ ಒಂದು ಕೂರ್ಗಿಗೆ ಮೂರು ತಾಳುಗಳಿರ್ತಾವ.
ಹೌದು.
ಕೂರ್ಗಿ ಒಳಗೆ ಒಂದ್ ತಾಳು ಮಾತ್ರ ತನಗ, ಒಂದ್ ತಾಳು ಈ ಎಲ್ಲ ಕೃಷಿ ಕಾರ್ಮಿಕರಿಗೆ, ಇನ್ನೊಂದ್ ತಾಳು ಅಂತಂದ್ರೆ ಆಯ್ಗಾರ ಅಂತಂದ್ರೆ ಕೃಷಿಗೆ ಅವಲಂಬಿಸಿರ್ತಕ್ಕಂಥ ಆ ಕೃಷಿಗೆ ಸಂಬಂಧಪಟ್ಟಂತ ಇವ್ರು ಇರ್ತಾರೆ, ಯಾರು ಬಡಿಗಾರು, ಕಮ್ಮಾರು, ಹೂಗಾರು, ಈ ಥರದ್ದು ಬೇರೆ ಬೇರೆ ಈ ಉಪಕಸಬುಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಗ್ರಾಮೀಣ ಜನರು.
ಹ್ಞೂ
ಅವ್ರಿಗೊಂದು ಒಂದ್ ಪಾಲು, ನನಗೊಂದ್ ಪಾಲು, ಕೃಷಿ ಕೆಲಸ ಮಾಡೋರ್ಗೆ ಒಂದ್ ಪಾಲು. ಅಂದ್ರ ಇಲ್ಲಿ ಏನಂತಂದ್ರ ಈ ಶರಣರ ತತ್ವ ದಾಸೋಹ ಅಂತಿತ್ತಲ್ಲ, ನಾನು ದುಡಿದ್ರಲ್ಲಿ ಕೆಲವು ಪಾಲನ್ನು ವಿನಿಯೋಗಿಸೋದಿದೆಯಲ್ಲ, ಅದ್ರ ತತ್ವ ಈ ಕೃಷಿಯಲ್ಲಿ ಆದಿ ಬನಾದಿಂದ ಬಂದಿರೋದು. ಅದಕ್ಕೆ ಶರಣರು ಕೂಡ ಹೊಸ ಪರಿಕಲ್ಪನೆಯನ್ನು ಕೊಟ್ರು ಅಷ್ಟೇ.
ಹ್ಞೂ ಹ್ಞೂ ಸರ್, ಈಗ ನಾನು ನೋಡ್ತಿರುವಂಗೆ ಇಲ್ಲೆಲ್ಲ ಒಟ್ಟೆಲ್ಲ ನಿಮಗೆ ಚೆನ್ನಾಗಿ ಇಲ್ಲೆಲ್ಲ ಒಟ್ಟದ ಜೊತೆಗೆ ಹಾಂ ಇಕ್ಕಿ ಹಾಂ
ಹಾ, ಇದೊಂದು ನಿಮ್ಗೆ ಹೇಳಿಲ್ಲ ನಾನು ಸರ್. ಇಲ್ಲೆಲ್ಲ ಕೆಳಗಡೆ ಏನು ಹಿಕ್ಕಿ ಬಿದ್ದಿದೆಯಲ್ಲ, ಅವರೆಲ್ಲ ಬೇರೆ ಕಡೆಗೆಲ್ಲ ಪಿಚಿಕೆ ಅಂತ ಹೇಳ್ತಾರೆ. ಈ ಹಿಕ್ಕಿದೊಂದು ಮಹತ್ವ ಹೇಳ್ತೀನಿ ಸರ್ ನಾನು. ಆ, ನಮ್ಮಲ್ಲಿ ಏನಂತಂದ್ರ ನನಗೆ ಬೇಸಾಯಕ್ಕೆ ಬೇಕಾಗುವಷ್ಟು ನಾನು ವ್ಯವಸಾಯಕ್ಕೆ ಸಮಗ್ರ ಕೃಷಿಗೆ ಹೋದ್ಮೇಲೆ ನಾನು ಈ ಕುರಿ ಗೊಬ್ಬರ ಮತ್ತು ದನಗಳ ಅಥವಾ ಜಾನುವಾರುಗಳ ಗೊಬ್ಬರನು ಕೂಡ ನಾನು ಅಲ್ಲಿ ಮರುಬಳಕೆಯನ್ನು ಮಾಡ್ಕೊಂತೀನಿ ಗೊಬ್ಬರ ಆಗಿ.
ಹಾಂ ಹಾಂ
ಜೊತೆಗೆ ಇನ್ನೊಂದು ಏನಂತಂದ್ರೆ ನಾನು ಈಗ ಮೊನ್ನೆಯಿಂದ ನಾನು ಈಗ ಶಿವಮೊಗ್ಗದವರು ಮತ್ತು ಉಡುಪಿ, ಮಂಗಳೂರು ಸೈಡ್ದವರೆಲ್ಲ ಅಡಿಕೆ ತೋಟಕ್ಕೆ ಮತ್ತು ತೆಂಗಿನ ತೋಟಕ್ಕೆ ಬೇಕಂತ ನನ್ನಲ್ಲೇ ಬಂದು ಒಯ್ತಾರೆ ಅವರು. ನಾನು ಪ್ರತಿ ಕೆ ಜಿಗೆ ನಾನು ಸುಮ್ಮ ಅವರೇ ಲೋಡ್ ಮಾಡ್ಕೊಂಡು ಹೋಗುದಾತಂತಂದ್ರೆ ನಾಲ್ಕು ರೂಪಾಯಿ ಕೆ ಜಿ ಕೊಡ್ತೀನಿ ನಾನು. ಈ ಸದ್ಯ ನಾಲ್ಕು ರೂಪಾಯಿ ಕೆ ಜಿ.
ನಾಲ್ಕು ರೂಪಾಯಿ ಕೆ ಜಿ ಸರ್. ಹಾಂ ಹಾಂ ಹಾಂ
ನಾನೇನು ನಾನೇ ಪ್ಯಾಕ್ ಮಾಡಿಕೊಡ್ಬೇಕು ಬ್ಯಾಗಿಗೆ ಅಂತಂದ್ರೆ ಇಪ್ಪತ್ತೈದು ಕೆ ಜಿ ಬ್ಯಾಗ್ ಮಾಡಿಕೊಡ್ತೀವಿ ನಾವು. ನಾವು ಐದರಿಂದ ಆರು ರೂಪಾಯಿ ಚಾರ್ಜ್ ಮಾಡ್ತೀವಿ ಅವ್ರಿಗೆ per K G per K G per K ಜಿಗೆ ಪರ್ ಕೆ ಜಿಗೆ ಆರು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಇಪ್ಪತ್ತೈದು K G per K G. ಹಾಂ ಹಾಂ ಹಾಂ
ನಾನು ಬ್ಯಾಗ್ ಪ್ಯಾಕ್ ಮಾಡಿ ಕೊಡೋದಾದ್ರೆ.
ಹ್ಞೂ
ಇಲ್ಲ ಸುಮ್ಮನೆ ಅವರೇ ತುಂಬ್ಕೊಂಡು ಹೋಗೋದ ನಾಲ್ಕು ರೂಪಾಯಿ ಕೆ ಜಿ ಅವರೇ ತುಂಬ್ಕೊಂಡು ಹೋಗ್ಬೋದು, ಅವರೇ ತುಂಬ್ಕೊಂಡು ಹೋಗ್ಬೋದು.
ಅವರೇ ತುಂಬ್ಕೊಂಡು ಹೋಗಿ. ಈಗ ನಾವು
ಸುಮಾರು ಈಗ ನನಗೆ ಪ್ರತಿ ವರ್ಷ ನನಗೆ ಎರಡು ಲಕ್ಷ ರೂಪಾಯಿ ಗೊಬ್ಬರದಿಂದ ಬರುತ್ತೆ ಸರ್.
ಪ್ರತಿ ವರ್ಷ ನಿಮಗೆ ಎರಡು ಲಕ್ಷ ಗೊಬ್ಬರದಿಂದನೇ.
ಎರಡು ಲಕ್ಷ ರೂಪಾಯಿ ಆದಾಯ ಗೊಬ್ಬರದಿಂದ ಬರುತ್ತೆ ಸರ್.
ಹಾಂ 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 ಹಾಂ
ಈಗ ಮೊನ್ನೆ ಒಂದು ಲಕ್ಷ ರೂಪಾಯಿದು ಗೊಬ್ಬರ ತೊಗೊಂಡು ಹೋದ್ರು, ಮತ್ತೆ ಈಗ ಮತ್ತೆ ಸ್ಟಾಕ್ ಇದೆ ಸರ್, ನೋಡ್ಬೋದು ಇಲ್ಲಿ ಕೆಳಗಡೆನೆ ಇದೆ ಸರ್.
ಹೌದು ಹೌದು ಹೌದು. ಈಗ ಇದು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನಿಮ್ಮದೇ ನಿಮ್ಮದೇ ಇರುತ್ತಾ?
ಅವ್ರದ್ದೇ ಅವ್ರದ್ದೇ ಸರ್, ನಾವ್ದು ಏನೂ ಇಲ್ಲ ಸರ್, ಅವರೇ ತುಂಬ್ಕೊಂಡು ಹೋಗ್ಬೇಕು.
ಅವ್ರದ್ದೇ ಇರುತ್ತಾ ಸರ್? ಹಾಂ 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 ಸರ್, ಎಲ್ಲ ಅವ್ರದ್ದೇ ಇರುತ್ತೆ, ಅವರೇ ಬಂದು ಎಲ್ಲ ತೊಗೊಂಕೊಂಡು ಹೋಗ್ಬೇಕು ಸರ್.
ತುಂಬಾ ಬೇಡಿಕೆ ಐತೆ ಸರ್ ಅದು. ಹೌದು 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 ಸರ್.
ಸರ್, ಈಗ ಇನ್ನೊಂದು ನನಗೆ ಕ್ವಶನ್ ಮೂಡ್ತಿರೋದು, kuri sakanike ಮಾಡೋದ್ರಿಂದ ನನಗೆ ಲಾಭನ ನಷ್ಟನ?
ಹಾಂ ಸರ್,
ಲಾಭ ಯಾವ ಥರ, ನಷ್ಟ ಯಾವ ಥರ?
ಒಂದು ನಷ್ಟ ಯಾವ ಥರ ಭಾಳ ಪ್ರಮುಖವಾದ ಪ್ರಶ್ನೆ ಸರ್. ಪ್ರತಿಯೊಬ್ಬರು ಕೂಡ ಮನುಷ್ಯನ ಆಸೆ ಅಂತಂದ್ರೆ ನಾನು ಲಾಭ ಇತ್ತಂತಂದ್ರೆ ಯಾವುದೇ ಕೆಲಸ ಮಾಡ್ಲಿಕ್ಕೆ ಮೊದಲನೇದು ಮನಸ್ಸು ಮಾಡ್ತೀನಿ, ಮತ್ತು ಇನ್ನೊಂದು ನನ್ನ ಹವ್ಯಾಸ ಕೂಡ ಆಗಿರ್ಬೇಕು ಅದು. ಇದು ಇದರಲ್ಲಿ ಬರ್ತಕ್ಕಂಥ ಪ್ರಮುಖವಾದ ಲಾಭ ನಷ್ಟದ ವಿಷಯ ಬಂದಾಗ ನೀವು ಆಹಾರನೂ ಕೊಂಡ್ಕೊಂಡ್ರಿ, ಶೆಡ್ ಮಾಡಕ್ಕೆ ಬಂಡವಾಳ ಹಾಕಿದ್ರಿ, ಜೊತೆಗೆ ಇಲ್ಲಿ ಮೇಂಟೈನ್ ಮಾಡೋದಿಲ್ಲ, ಯಾರೋ ಲೇಬರ್ ಮ್ಯಾಗ ಮೇಂಟೈನ್ ಮಾಡ್ತೀನಿ ಅಂತ ಬಿಟ್ಟು ಹೋಗ್ಬಿಟ್ರಿ ಅಂತಂದ್ರೆ ಪ್ರತಿ ಇವು ಎಲ್ಲ ಜೀವಂತ ಬದುಕಾಗಿರೋದ್ರಿಂದ ಅವುಗಳ ನಿಗಾವಣೆ ಭಾಳ ಪ್ರಮುಖವಾದದ್ದು. ಸ್ವತಃ ನೀವು ಎರಡು ಟೈಮ್ ಭೇಟಿ ಮಾಡಿ ಅವಕ್ಕೆ ಆಹಾರ ಕೊಡ್ತೀನಿ ಅಂತಂದ್ರೆ ನಿಮ್ಗೆ ತುಂಬಾ ಲಾಭ ಐತಿ. ನೀವು ಯಾರೋ ಆಳು ಇಟ್ಟು ಮೇಂಟೈನ್ ಮಾಡ್ತೀರಿ, ನಾನು ಎಲ್ಲೋ ಕಡೆ ಇರ್ತೀನಿ, ನನ್ನ ಕೃಷಿ ಭೂಮಿ ಐತಿ, ನಾನು ಬದುಕಿಸ್ಬೇಕು ಅಂತ ಮಾಡಿದ್ರೆ ತುಂಬಾ ನಷ್ಟದಾಗ ಹೋಗ್ತಾರೆ. ಇದು ಭಾಳ ಇಂಪಾರ್ಟೆಂಟ್.
ಸರ್, ಇನ್ನೊ ಇನ್ನೊಂದು ಕ್ವಶನ್ನು, ಈಗ ನನ್ನ ಹತ್ರ ಒಂದು ಐದು ಲಕ್ಷ ಇದೆ, ಈಗ ನಾನು kuri sakanike ಮಾಡಬೇಕು ಅಂತೀನಿ.
ಹಾಂ ಸರ್, ಹಾಂ ಸರ್ ಅಂದ್ಕೊಂತೀರಿ ಸರ್. ಒಳ್ಳೆ ಒಳ್ಳೆ ಪ್ರಶ್ನೆ.
ಅಂದ್ಕೊಂಡಾಗ ನಾನು ಐದು ಲಕ್ಷದಲ್ಲಿ ನಾನು ಯಾವ ಥರ ಡಿವೈಡ್ ಮಾಡ್ಕೋಬೇಕು? ನಾನು ಈ ಥರ ಏನು ಶೆಡ್ ಮಾಡ್ಕೋಬೇಕಾ ಅಥವಾ ನಾನು ಅಟ್ ಇದೇ ಥರ ಮಾಡ್ಕೋಬೇಕಾ?
ಮೊದಲನೇದಾಗಿ ಶೆಡ್ ಅದನ್ನ ಹೇಳ್ಬಿಡ್ತೀನಿ ಸರ್, ಒಳ್ಳೆ ಪ್ರಶ್ನೆ, ನಾನು ಹೇಳ್ಬಿಡ್ತೇನೆ. ಅದಕ್ಕೆ ನಿಮ್ಮ ಹತ್ರ ಐದು ಲಕ್ಷ ರೂಪಾಯಿ ದುಡ್ಡು ಐತಂತಂದ್ರೆ ಮೊದಲನೇದಾಗಿ ನೀವು ಕೇವಲ ಅದರಲ್ಲಿ ಒಂದು ಲಕ್ಷ ರೂಪಾಯಿದಾಗಿ ಎಕ್ಸ್ಪೆರಿಮೆಂಟಿಗೆ ಹೋಗ್ರಿ. ನೀವು ಫಸ್ಟ್ ನೀವು ಸ್ವತಃ ಅನುಭವಿಸ್ಬೇಕು ಅದನ್ನ ಏನು ಅಂತ. ಮೊದಲನೇದ್ದು ನೀವು ಎಷ್ಟೋ ಒಂದು ಹತ್ತೇ ಮಾಡ್ಕೋರಿ. ನೀವು ಕನಿಷ್ಠ ಒಂದು ಒಂದೂವರೆ ಲಕ್ಷ ರೂಪಾಯಿದಾಗ ಹತ್ತು ಕುರಿಗಳನ್ನ ಸಾಕ್ಲಿಕ್ಕೆ ಅಥವಾ ಆಡ್ ಮಾಡಿದ್ರೆ ನೀವು ತುಂಬಾ ಲಾಭದಾಯಕ. ನೀವು ಆಡ್ ಏನಂತಂದ್ರೆ ಕಡಿಮೆ ಬಂಡವಾಳ ಕೇಳುತ್ತ, ನೀವು ಏನ್ ಹಾಕಿದ್ರು ತಿಂದ್ಕೊಂಡು ಅಲ್ಲೇ ಇರ್ತೈತೆ ಅದು. ಆ ಕಾರಣದಿಂದ ನಮ್ಮ ಉಸ್ಮಾನಾಬಾದಿ ಮಾಡಿ ಸಾಕು, ಬೇಕಾದಷ್ಟು ಲಾಭ ಬರುತ್ತೆ. ಸಣ್ಣ ಶೆಡ್ ಮಾಡ್ಕೊಂಡು ಹತ್ತು ಉಸ್ಮಾನಾಬಾದಿ ಆಡು ಒಂದು ಹೋತ ಹಾಕೋರಿ, ಅದಕ್ಕೆ ಚೆನ್ನಾಗಿರ್ತಕ್ಕಂಥ ಹೋತ ಹಾಕೊಂಡು ಕೇವಲ ಹತ್ತಂದ್ರಿಂದ ಪ್ರಾರಂಭಿಸ್ರಿ.
ಒಂದು ಹೊತ್ತ. ಹ್ಞೂ.
ಒಂದೂವರೆ ಲಕ್ಷ ರೂಪಾಯಿ ಅಥವಾ ಎರಡು ಲಕ್ಷದ ಶೆಡ್ ಅನ್ನು ಮಾಡ್ಬೋದು. ಜೊತೆಗೆ ನೀವು ಆಡುಗಳನ್ನು ಹಾಕೋಬಹುದು.
ಈಗ ಒಂದು ಲಕ್ಷ ನಾನು ಯಾವ ಥರ ಶೆಡ್ ಮಾಡ್ಕೋಬೇಕು ಸರ್?
ಒಂದೂವರೆ ಲಕ್ಷ ರೂಪಾಯಿದಾಗ ನೀವು ಏನಾಗುತ್ತೆ ಸರ್, ಇವು ಬರೇ ಐದು ಎರಡು ಫೂಟು ಎರಡು ಫೂಟು ಬಿಡ್ತಿರ್ತಕ್ಕಂಥವು ಸೈಜ್ ಇರ್ತಕ್ಕಂಥ ಸೀಟ್ ಇವು.
ಹಾಂ ಹಾಂ ಹಾಂ.
ಇವುಗಳನ್ನ ನೀವು ಏನ್ ಮಾಡ್ಬೋದು, ಕನಿಷ್ಠ ಒಂದ್ ಇಪ್ಪತ್ತು ಸೀಟ್ ಹಾಕೊಂಡ್ಬಿಟ್ರೆ ಇದು ನಮ್ದು ಇದು ಕಂಪಾರ್ಟ್ಮೆಂಟ್ ಇದೆ ಅಲ್ಲ ಸರ್, ಇದೇನು ಮರಿಗಂತ ಮಾಡ್ಕೊಂಡಿನಲ್ಲ, ಇಷ್ಟನ್ನು ನೀವು ಕನಿಷ್ಠ ಒಂದ್ ಲಕ್ಷ ರೂಪಾಯಿದಲ್ಲಿ ನಿರ್ಮಾಣ ಮಾಡ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇದರಲ್ಲಿ ಒಂದ್ ಲಕ್ಷ ರೂಪಾಯಿದಾಗ ಇಷ್ಟೇ ಇಷ್ಟೇ ಸರ್ ಇದರಲ್ಲಿ.
ಒಂದು ಲಕ್ಷದೊಳಗೆ ನನಗೆ ಕಂಫರ್ಟ್ ಆಗ್ಬಿಡುತ್ತೆ. ಹಾಂ ಹಾಂ ಹಾಂ.
ಇದನ್ನ ನೀವು ಇದ್ರೊಳಗೆ ಹೋತಾ ಮತ್ತು ಆಡನ್ ಬಿಟ್ರು ಕೂಡ ಆರಾಮಾಗಿ ಬದುಕೊಂತ ಸರ್.
ಹಾಂ.
ಮತ್ತೆ ಇನ್ನೊಂದ್ ಏನಂತಂದ್ರೆ ಸರ್, ಕೆಲಸ ಕಡಿಮೆ ಮಾಡ್ಕೋಬೇಕು.
ಹ್ಞೂ ಹ್ಞೂ.
ತುಂಬಾ ಕೆಲಸ ಅಂದ್ರೆ ಇವುಗಳನ್ನ ಹಿಕ್ಕಿಗೂಡ್ಸೋದು, ಇವು ಕ್ಲೀನಿಂಗು, ಅದು ಡಿಸೀಸ್ ಬಹಳ ಸ್ಟಾರ್ಟ್ ಆಕೋ ನೀವು ನೆಲದ ಮೇಲೆ ಮಾಡಿದ್ರೆ.
ಹ್ಞೂ. ನೆಲದ ಮೇಲೆ ಮಾಡಿದ್ರೆ.
ಅಟ್ಟದ ಮೇಲೆ ಮಾಡಿದ್ರೆ ತುಂಬಾ ರೋಗಗಳು ಕಡಿಮೆ. ಮತ್ತೆ ನಿಮ್ಗೆ ಏನಂತ ಚೆನ್ನಾಗಿ ಕಾಣಿಸ್ತಾವ. ನಾನು ಸುಮಾರು ಈಗ ಆರು ತಿಂಗಳಿಂದ ನಾನು ಕ್ಲೀನೇ ಮಾಡಿಲ್ಲ ಅವನ್ನ.
ಹ್ಞೂ ಹ್ಞೂ ಹ್ಞೂ.
ನೋಡಿ ಸರ್ ಎಷ್ಟು ಚೆನ್ನಾಗಿ ಅದಾವ, ಏನ್ ತೊಂದರೆ ಇಲ್ಲ, ಬಹಳ ಶೈನಿಂಗ್ ಅದಾವು, ಹೊಳಪುಳ್ಳಾಗ್ಯಾವು ಮತ್ತು ಚೆನ್ನಾಗಿ ಸೊಗಸಾಗ್ಯದವು.
ಹೌದೌದು. ಹೌದೌದೌದು. ಹ್ಞೂ. ಹ್ಞೂ.
ಇದು ಇಂಪಾರ್ಟೆಂಟ್. ನೀವು ಆ ಥರದ್ದು ಒಮ್ಮೆಗೆ ನನ್ನ ಹತ್ರ ದುಡ್ಡು ಐತಂತ ನೀವು ಏನಂತಂದ್ರೆ ಟ್ರೈಲ್ ಅಂಡ್ ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಿ ಟ್ರೈಲ್ ಅಂಡ್ ಎರರ್ ಮೆಥಡ್ ಅಂತ ಹೇಳ್ತಾರೆ. ಹಂಗೆ ಮಾಡಕ್ ಹೋದ್ರೆ ತುಂಬಾ ನಷ್ಟವನ್ನು ಅನುಭವಿಸುವಂತ ಸಂದರ್ಭಗಳಿರ್ತಾವೆ. ಆ ಕಾರಣದಿಂದ ಕಡಿಮೆ ಬಂಡವಾಳ ಹಾಕಿ ಮೊದಲನೇದ್ದು ನಾನು ಲಾಭದಾಯಕ ಹೋಗ್ತೀನೋ ಇಲ್ಲೋ ಅಂತ ಫಸ್ಟ್ ನೀವು ಎಕ್ಸ್ಪೆರಿಮೆಂಟ್ ಮಾಡ್ರಿ. ಇನ್ನೊಂದು ಏನಂತಂದ್ರೆ ಕೊಂಡುಕೊಳ್ಳುವಿಕೆ ಯಾವ್ದ್ರಾಗಾದ್ರೂ ಆಗ್ಬೋದು. ಕೊಂಡುಕೊಳ್ಳುವಿಕೆ ಅನ್ನೋದು ದೊಡ್ಡದಿತ್ತಂತಂದ್ರೆ ನಿಮ್ಗೆ ತುಂಬಾ ಲಾಸ್ ಆಗುತ್ತೆ.
ಹ್ಞೂ ಹ್ಞೂ.
ಸ್ವತಃ ನಿಮ್ಮಲ್ಲಿ ಸ್ಥಳೀಯವಾಗಿ ಉತ್ಪಾದನೆ ಮಾ ಆಹಾರ ನಿಮ್ದ ಭೂಮಿ ಇದ್ರೆ ಸ್ವಲ್ಪ ಒಂದು ಎಕರೆ ನೀವು ನೇಪಿಯರ್ ಹುಲ್ಲು ಹಾಕೊಳ್ಳ್ರಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಮತ್ತೆ ಏನು ಆ ಬೇರೆ ಬೇರೆ ಬೆಳೆಗಳದಾವು. ಈಗ ಕುರಿಗಳಿಗೆ ಅಂತಂದ್ರ ಆ, ನಾವು ಕುದುರೆ ಮೆಂತೆ ಮತ್ತು ಬೇಲಿ ಮೆಂತೆ ನಾವು ಬೆಳ್ಕೊಂಡಿವಿ ಸರ್, ಅವನ್ನ ನಾವು ಅಲ್ಲೇ ಬೆಳ್ಕೊಂಡಿವಿ.
ಹಾಂ, ನೋಡೋಣ ಸರ್, ಅದೊಂದು ನೋಡೋಣ. ಹ್ಞೂ.
ಆ ಥರದ್ ನೀವು ಏನು ತುಂಬಾ ಜಮೀನ್ ಬೇಕಾಗಿಲ್ಲ, ಒಂದು ಅರ್ಧ ಎಕರೆ ಜಮೀನಲ್ಲಿ ನೀವು ಅವಕ್ಕೆ ಬೇಕಾಗುವಂತ ಆಹಾರ ಉತ್ಪಾದನೆ ಮಾಡ್ಕೋಬಹುದು.
ಹ್ಞೂ ಹ್ಞೂ.
ಹಿಂಗ್ ಮಾಡ್ಕೊಂಡ್ರೆ ನೀವು ಲಾಭದಾಯಕ ಹೋಗ್ತೀರಿ. ಸಪೋಸ್ ನೀವು ಏನು ನಾನು ದೊಡ್ಡ ಬಂಡವಾಳ ಹಾಕಿ ಮಾಡ್ಬೇಕಂತಂದ್ರ ನಿಮ್ಮ ನಿಗಾವಣೆ ಬಹಳ ಮುಖ್ಯ, ಅದು ಬಹಳ ಪ್ರಮುಖವಾದ ಸಂಗತಿ.
ಹ್ಞೂ. ನಾವು ನಾವು ನಿಗಾ ಕೊಡ್ಬೇಕು ಜಾಸ್ತಿ.
ಹೌದು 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 ಸರ್, ಕಂಪಲ್ಸರಿ ನೀವು ಯಾವ ಟೈಮ್ ಸೆಡ್ ನೋಡ್ಲೇಬೇಕು ನೀವು ಏನಾಗೈತೆ ಅಂತ.
ಹ್ಞೂ ಹ್ಞೂ.
ಯಾಕಂದ್ರೆ ಎಷ್ಟೋ ಮರಿಗಳು ಆಮೇಲೆ ಹುಟ್ಟಿದ ತಕ್ಷಣ ಸಾಯ್ತವು, ಕಾಯಿಲೆ ಬರ್ತಾವಕ್ಕ, ಅವುಗಳನ್ನು ಕೂಡ ನೀವು ನಿಗಾವಣೆ ಮಾಡೋದು ಬಹಳ ಮುಖ್ಯ.
ಈಗ ಮರಿಗಳು ಹುಟ್ಟಿದಾಗ ಯಾವ ಥರ ಮೇಂಟೆನೆನ್ಸ್ ಮಾಡ್ಬೇಕು ಸರ್?
ಮೇಂಟೈನ್ ಅಂತಂದ್ರೆ ನಾನು ಹೇಳಿದ್ನಲ್ಲ ಸರ್, ಈ ಈಗ ಒಂದು ನಿಮ್ಗೆ ಒಂದು ಎಕ್ಸ್ಪೆರಿಮೆಂಟ್ ಹೇಳ್ಬಿಡ್ತೀನಿ ನಾನು.
ಈಗ ಅಕಸ್ಮಾತ್ ನಾನು ನೈಟು ಹಾಂ.
ಇಲ್ಲಿ ನಮ್ದು ಶೆಡ್ ಇದೆ ಅಲ್ಲ ಸರ್, ಇದರಲ್ಲಿ ಅವುಗಳ ಕಾಲು ತುಂಬಾ ಚಿಕ್ಕದಾಗಿರೋದ್ರಿಂದ ಆ ಆ ಕಾಲು ಅದ್ರ ಸಿಕ್ಕಾಕೊಂಡ್ಬಿಡ್ತಾವ.
ಹ್ಞೂ. ಹ್ಞೂ ಹ್ಞೂ. ಇಲ್ಲಿ.
ಈ ಕುರಿಗಳೆಲ್ಲ ರಾತ್ರಿ ಬೆದರಿ ಏನೋ ಬಂದಾಗ ಅವು ತುಳಿದಾಡಿ ಸತ್ತು ಹೋಗುವಂತ ಸಂದರ್ಭಗಳು ಇರ್ತಾವ.
ಹ್ಞೂ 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 ಹ್ಞೂ
ಆ ಕಾರಣದಿಂದ ನೀವು ಪ್ರೆಗ್ನೆಂಟ್ ಇರ್ತಕ್ಕಂಥದ್ದು ಅಥವಾ ನಿರಿಗೆ ಹೆರಿಗೆ ಆಗೋಕೆ ನಿರೀಕ್ಷೆ ಇರುವಂತ ಕುರಿಗಳನ್ನ, ಗಬ್ಬಿರ್ತಕ್ಕಂಥ ಕುರಿಗಳನ್ನ ಅಥವಾ ಆಡನ್ನ ಕೆಳಗಡೆ ಹಾಕೊಂಡ್ಬಿಟ್ರೆ ಎರಡ್ ಮೂರ್ ದಿನದಲ್ಲಿ ಆ ಡೆಲಿವರಿ ಆದ್ಮೇಲೆ ಒಂದ್ ಎರಡ್ ಮೂರ್ ದಿನ ಸಸ್ಟೈನ್ ಆದ್ಮೇಲೆ ಮರಿಗಳು ಚೆನ್ನಾಗಿ ಆದ್ಮೇಲೆ ಮತ್ತೆ ನೀವು ಅಟ್ಟಕ್ಕೆ ಹತ್ತಿಸ್ರಿ, ಏನ್ ತೊಂದರೆ ಇಲ್ಲ.
ಹ್ಞೂ
ಅದು ಪ್ರಮುಖವಾದದ್ದು. ಮತ್ತು ಅವು ಹಾಲು ಕುಡಿತಾವೋ ಇಲ್ಲ ಅಂತ ನಿಗಾವಣೆ ವಹಿಸ್ಬೇಕು ನೀವು. ಮರಿಗಳು ಏನಂತಂದ್ರೆ ಒಂದೊಂದು ಕುರಿಗಳು ಕೊಂಡುದಿಲ್ಲ, ಅವು ಪ್ರೀತಿ ಇರುದಿಲ್ಲ, ಸುಮ್ಮನೆ ಮರಿ ಹಾಕಿರ್ತಾವು, ಎಲ್ಲೋ ಹೋಗ್ಬಿಡ್ತಾವು.
ಹ್ಞೂ
ಅವುಗಳನ್ನ ನೀವು ನಿ- ಗಮನ ವಹಿಸ್ತೇ ಹೋದ್ರೆ ಮರಿ ಸತ್ತು ಹೋಗ್ಬಿಡ್ತೈತಿ ಎರಡ್ ಮೂರ್ ದಿನದಲ್ಲಿ.
ನಾವು ನಿಗಾ ಕೊಟ್ಟು ಹ್ಞೂ ಹ್ಞೂ
ಆ ಕಾರಣದಿಂದ ಮರಿಗಳು ಹಾಲು ಕುಡಿತೈತೆ ಇಲ್ಲೋ, ಅದು ಚೆನ್ನಾಗಿ ಕುಡಿದ ಹಾಲು ಅದಕ್ಕೆ ದಕ್ಕೈತೆ ಇಲ್ಲೋ ನೋಡ್ಬೇಕು. ಒಂದೊಂದು ಕುರಿ ಏನಂತಂದ್ರೆ ಸರ ತುಂಬಾ ಹಾಲು ಕುಡಿಸೋದೇ ಇಲ್ಲ ಅವು, ಹಂಗಾಗಿ ಮರಿಗಳ ಸಾವು ಕೂಡ ಆಗ್ಬೋದು.
ಹ್ಞೂ ಹ್ಞೂ
ಆ ಹೌದೌದು ಹೌದು, ಬಹಳ ಇಂಪಾರ್ಟೆಂಟ್.
ಅಂದರೆ ನಾವು ನಿಗಾ ವಹಿಸ್ಕೊಂಡು ನಾವು ಮಾಡಲೇಬೇಕು.
ನೀವು ಹುಟ್ಟಿದ ಮರಿಗಳನ್ನ ನೀವು ಜೋಪಾನ ಮಾಡ್ಕೊಂಡು ಲಾಭನ ಬರೋದಿಲ್ಲ ನಿಮ್ಗೆ, ಲಾಸ್ನೇ ಹೋಗ್ತೀರಿ.
ಹೌದೌದು.
ಅದಕ್ಕೆ ಅದೊಂದು ಇಂಪಾರ್ಟೆಂಟ್. ಈ ಟಗರು ಮೀಸಾಣಿಕೆಯಲ್ಲಿ ಸಾಕಷ್ಟು ಜನ ಏನಂತ ನಮ್ಮ ಉತ್ತರ ಕರ್ನಾಟಕದವರು ಕೂಡ ಸಾಕಷ್ಟು ಲಾಭ ಮಾಡ್ಕೊಂತಾರೆ. ಅದು ಒಂದು ಪದ್ಧತಿ ಇದೆ, ಅದನ್ನು ಕೂಡ ಮಾಡ್ಕೋಬಹುದು.
ತುಂಬ ಒಳ್ಳೆಯ ಮಾಹಿತಿ ಸರ್.
ಧನ್ಯವಾದಗಳು ಸರ್.
ಯಾರಾದರೂ ಕುರಿಗಳು ಬೇಕಾತು, ಟಗರು ಬೇಕಾತು ಅಂದರೆ ನಿಮ್ಮ ನಿಮ್ಮದು ನಂಬರ್ ಹಾಕಿರ್ತೀನಿ ನಾನು.
ಸಂಪರ್ಕಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನೇಂತ ನನ್ನ ನಮ್ಮಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ನಾವು ಕೊಡೋಕೆ ಪ್ರಯತ್ನ.
ತುಂಬ ಧನ್ಯವಾದ ಸರ್.
ತುಂಬ ತುಂಬ ಧನ್ಯವಾದ.
ಇನ್ನೊಂದು ರೆಡ್ ನೇಪಿಯರ್ ನೋಡ್ಬಿಡೋಣ ಸರ್.
ಓಕೆ ಸರ್, ಬರ್ರಿ ಬರ್ರಿ ಸರ್ ಹೋಗೋಣ. ಇದರ ವಿಶೇಷತೆ ಅಂತಂದ್ರೆ ಇದರಲ್ಲಿ ಪ್ರೋಟೀನ್ ಅಂಶ ಮತ್ತು ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ
ಜೊತೆಗೆ ಎಂಥ ಮಣ್ಣಲ್ಲಾದ್ರೂ ಕೂಡ ಬೆಳೆಯುವ ಗುಣಧರ್ಮ ಇದರಲ್ಲಿ ಇದೆ ಸರ್.
ಹಾಂ ಸರ್.
ಮಣ್ಣು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ನೀವು ಚೆನ್ನಾಗಿಲ್ಲ ಅಂತ ಹೇಳ್ಕೊರಿ ಅಂತ ಹೇಳ್ತಿದ್ರು.